CET ಪರೀಕ್ಷೆಯಲ್ಲಿ ಇಲ್ಲದಿರುವ ಪ್ರಶ್ನೆ ಪತ್ರಿಕೆ ನೀಡಿ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಮಾರಕ ಆಗುವಂತೆ ನಡ್ಕೊಂಡಿದ್ದೀರಿ. ಇನ್ನು ನಮ್ಮ ಸರ್ಕಾರದ ಭಾಷೆಯೇ, ಆಡಳಿತ ಭಾಷೆಯೇ Kannada ಭಾಷೆ. ಶಿಕ್ಷಣ ಇಲಾಖೆ ಮಾನ್ಯ ಸಚಿವರು ಸಾರ್ವಜನಿಕವಾಗಿ ಒಪ್ಕೊಂಡಿದ್ದಾರೆ, ನಂಗೆ Kannada ಓದಕ್ಕೆ ಬರಲ್ಲ ಅಂಥೇಳಿ. ಅಂದರೆ Kannada ಆಡಳಿತ ಭಾಷೆಯಾಗಿರ್ತಕ್ಕಂಥ ಒಂದು ಸರ್ಕಾರದಲ್ಲಿ ಶಿಕ್ಷಣ ಇಲಾಖೆಯ ಸಚಿವರಿಗೆ, ಶಿಕ್ಷಣ ಖಾತೆಯ ಸಚಿವರಿಗೆ Kannada ಓದಕ್ಕೆ ಬರೋದಿಲ್ಲ ಅಂತ ಹೇಳಿದ್ರೆ ನಾವು ಕನ್ನಡಿಗರು ಭಾಳ ಗಂಭೀರವಾಗಿ ಆಲೋಚಿಸಬೇಕಾದಂಥ ಸಂಗತಿ. ನನಗನ್ಸುತ್ತೆ ಶಿಕ್ಷಣ ಖಾತೆ ಸಚಿವರಿಗೂ ನೀವು ಗ್ರೇಸ್ ಮಾರ್ಕ್ಸ್ ಕೊಟ್ಟಂಗಿದೆ. ಆ ಗ್ರೇಸ್ ಮಾರ್ಕ್ಸ್ ಕೊಟ್ಟೇ ಅವ್ರನ್ನ ಸಚಿವರನ್ನಾಗಿ ಮಾಡ್ದಂತಿದೆ. ನಿಮ್ಮ ಸಚಿವರಿಗೆ Kannada ಕಲಿಸಿ. ಮೊನ್ನೆ ಮಧು ಬಂಗಾರಪ್ಪನವರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ, Karnataka ದಲ್ಲೇ ಹುಟ್ಟಿ Kannada ದ ಪರಿಸರದಲ್ಲೇ ಬೆಳೆದು ಕನ್ನಡಿಗರೇ ಆಗಿ Kannada ಓದಕ್ಕೆ ಬರೋಲ್ಲ ಅಂತ ಹೇಳೋದು ಅದು ಗೌರವತರ ಸಂಗತಿ ಅಂತ ನಿಮಗಾದರೂ ಹೇಗೆ ಅನ್ನಿಸ್ತು? ನೀವೆಲ್ಲೋ ತಮಿಳ್ನಾಡಿನಿಂದಲೋ ಮಹಾರಾಷ್ಟ್ರದಿಂದಲೋ ವಲಸೆ ಬಂದಿದ್ದರೆ ಪರವಾಗಿಲ್ಲ, ಇಷ್ಟಾದರೂ ಕಷ್ಟಪಟ್ಟಾದರೂ Kannada ಮಾತಾಡ್ತಾರಲ್ಲ ಅಂತ ಅಂದ್ಕೊಳ್ತಿದ್ವಿ. ನೀವು ಹುಟ್ಟಿದ್ದೇ ಶಿವಮೊಗ್ಗದ ಮಲೆನಾಡಿನಲ್ಲಿ, ಅದರಲ್ಲೂ ಬಂಗಾರಪ್ಪನವರ ಸುಪುತ್ರರು ತಾವು. Kannada ಬರೋದಿಲ್ಲ ಅಂತ ಹೇಳೋದು ಯಾರಿಗೆ ಗೌರವ ಕೊಡುವ ಸಂಗತಿ? ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಬಯಸ್ತೇನೆ, Kannada ಬರುವ ಮತ್ತು ಶಿಕ್ಷಣದ ಭಾಷೆ ಅರ್ಥ ಆಗುವ, ನೀವು ಶಿಕ್ಷಣದ ಭಾಷೆ ಅರ್ಥ ಆಗದೇ ಇದ್ದವರಿಗೆ ನೀವು ಅಬ್ಕಾರಿ ಖಾತೆ ಸಚಿವರು ಮಾಡಿ, ನಮಗೇನು ಬೇಜಾರಿಲ್ಲ. ಆದರೆ ಶಿಕ್ಷಣದ ಭಾಷೆ ಅರ್ಥ ಆಗ್ತಕ್ಕಂಥ ಒಬ್ಬರು ಸಚಿವರನ್ನ ಮಾಡಬೇಕು ಅನ್ನುವಂಥ ಆಗ್ರಹವನ್ನು Karnataka ರಾಜ್ಯದ ಶಿಕ್ಷಣ ಕ್ಷೇತ್ರದ ಹಿತದೃಷ್ಟಿಯಿಂದ ಮಾಡಲಿಕ್ಕೆ ಬಯಸ್ತೇನೆ. ಇನ್ನೊಂದು ಗಂಭೀರವಾಗಿರುವಂಥ ಸಂಗತಿ, ಅಂಕಿತಾ ಕುರಿತಂತೆ ಒಂದು ಪತ್ರಿಕೆ ಇವತ್ತೊಂದು ಶೀರ್ಷಿಕೆ ಹಾಕಿತ್ತು, ವಿದ್ಯಾರ್ಥಿ ಟಾಪರ್ ಗುರು ಪಾಪರ್ ಅಂಥೇಳಿ. ಅಂದರೆ ಆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಆ ಶಿಕ್ಷಕರಿಗೆ ಸಿಗ್ತಿರೋ ಸಂಬಳ 9,000 ರೂಪಾಯಿ ಮಾತ್ರ ತಿಂಗಳಿಗೆ. ಅಂದರೆ ಕನಿಷ್ಠ ಕೂಲಿಯೂ ಇಲ್ಲ. ಕನಿಷ್ಠ ಕೂಲಿ ಕೊಟ್ಟರು ಅದಕ್ಕಿಂತ ಜಾಸ್ತಿ ಕೊಡಬೇಕಾಗತ್ತೆ. ಇದೊಂದು ರೀತಿಯ ಸರ್ಕಾರಿ ಜೀತ. ಹಿಂದೆ ಜೀತ ಪದ್ಧತಿ ಇತ್ತು. ಆ ಜೀತ ಪದ್ಧತಿ ಇದ್ದಾಗ ಕನಿಷ್ಠ ಕೂಲಿಯೂ ಸಿಗ್ತಿರಲಿಲ್ಲ. ಈ ಸರ್ಕಾರಿ ಜೀತದಲ್ಲೂ ಕೂಡ ಕನಿಷ್ಠ ಕೂಲಿಯೂ ಸಿಗ್ತಾ ಇಲ್ಲ. ಈ ಹೊರಗುತ್ತಿಗೆ ಅಂತಕ್ಕಂಥ ಸರ್ಕಾರಿ ಜೀತ ಅದನ್ನು ರದ್ದುಪಡಿಸಿ ಅಥವಾ ಅವರಿಗೆ ಗೌರವಯುತವಾಗಿರ್ತಕ್ಕಂಥ ಸಂಭಾವನೆ ಸಿಗುವಂತೆ ನೋಡ್ಕೊಳ್ಳಿ ಅಂತ ಆಗ್ರಹವನ್ನು ಮಾಡಲಿಕ್ಕೆ ನಾನು ಬಯಸ್ತೇನೆ. Karnataka ದ ಅಭಿವೃದ್ಧಿ ಚಕ್ರ ಹಿಮ್ಮುಖವಾಗಿ ಒಂದು ವರ್ಷದಲ್ಲಿ ಚಲಿಸಿದೆ, ರಿವರ್ಸ್ ಗೇರಲ್ಲಿ ಹೋಗ್ತಾ ಇದೆ ಅಭಿವೃದ್ಧಿ ಚಕ್ರ. ನಾನು ಈ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ತಮ್ಮ ಮೂಲಕ ಕೇಳೋದು, ಸರ್ಕಾರಿ ಬೊಕ್ಕಸ ಹಂಚಿದ್ದು ಸಾಧನೆ ಆಗೋದಿಲ್ಲ. ಉದ್ಯೋಗ ಸೃಷ್ಟಿಗೆ ನೀವು ಕ್ರಮ ಕೈಗೊಂಡ್ರ ಕ್ರಮ ಏನು? ಎಷ್ಟು ಉದ್ಯೋಗ ಸೃಷ್ಟಿಯಾಗಿದೆ? ಮೂಲಸೌಕರ್ಯದ ಅಭಿವೃದ್ಧಿಗೆ ಎಷ್ಟು ಬಂಡವಾಳ ಹೂಡಿಕೆ ಮಾಡಿದ್ದೀರಿ? ಹೊಸ ಯಾವ ಯೋಜನೆಯನ್ನು ದೀರ್ಘಾವಧಿ ಲಾಭ ತರ್ತಕ್ಕಂಥ, ಸಂಪತ್ತನ್ನು ಹೆಚ್ಚಿಸ್ತಕ್ಕಂಥ ಯಾವ ಹೊಸ ಯೋಜನೆಯನ್ನು ಜಾರಿಗೆ ತಂದಿದ್ದೀರಿ? ನೀವ್ಯಾರು ಅನನುಭವಿಗಳಲ್ಲ, ಭಾಳ ಸುದೀರ್ಘ ಅನುಭವ ಇರ್ತಕ್ಕಂಥವ್ರು ನೀವು. ಕಾಮರಾಜ್ ನಾಡಾರ್ ಥರದವರು ತಮಿಳುನಾಡಿಗೆ ಒಂದು ಬೇಸನ್ನು ಹಾಕಿಕೊಟ್ರು. ಇವತ್ತು ತಮಿಳುನಾಡು ಇಂಡಸ್ಟ್ರಿಯಲಿಸ್ಟ್ ಸ್ಟೇಟ್ ಆಗಿರೋದಕ್ಕೆ ಮುಖ್ಯ ಕಾರಣವೇ ಅವ್ರು ಹಾಕಿದಂಥ ಬುನಾದಿ. ನಾನು ನಿಮ್ಮನ್ನು ಕೇಳೋದು, ನೀವು ಅಂಥ ಯಾವ ದೂರದೃಷ್ಟಿಯ ಬುನಾದಿಯನ್ನು ಹಾಕಿದ್ದೀರಿ ಹೇಳಿ ಒಂದು ವರ್ಷದಲ್ಲಿ? ಸರ್ಕಾರಿ ಬೊಕ್ಕಸ ಹಂಚಿದ್ದು ಸರ್ಕಾರದ ಸಾಧನೆ ಆಗಲ್ಲ, ಅದು ತಾತ್ಕಾಲಿಕ ಲಾಭವನ್ನು ಗಳಿಸ್ಕೊಡ್ಬೋದು. ರಾಜ್ಯಕ್ಕೆ ಏನು ಲಾಭ ಮಾಡಿಕೊಡುತ್ತೆ?
ಉದ್ಯೋಗ ಸೃಷ್ಟಿಗೆ ಹೇಗೆ ನೆರವಾಗುತ್ತೆ ಅನ್ನೋದನ್ನು ಸ್ಪಷ್ಟಪಡಿಸಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಸಂವೇದನಾರಹಿತವಾಗಿ ಹೇಗೆ ನಡ್ಕೊಂಡಿದೆ ಅನ್ನೋದಕ್ಕೆ ರಾಮೇಶ್ವರ ಬಾಂಬ್ ಬ್ಲಾಸ್ಟ್ ಪ್ರಕರಣ ಅದನ್ನು ತೇಲ್ಸಿ ಮಾತಾಡಿದ್ರು. ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಯಾವುದೋ ವೈಯಕ್ತಿಕ ಜಗಳ ಅನ್ನೋದನ್ನೇ ಮುಂದಿಡೋ ಪ್ರಶ್ನೆ ಮಾಡಿದ್ರು. ಈ ಮನೋಭಾವನೆ, ಈ ನೀತಿ ಅತ್ಯಂತ ಅಪಾಯಕಾರಿಯಾಗಿರ್ತಕ್ಕಂಥದ್ದು. ಈ ಸರ್ಕಾರ ಮಾಡಿರೋದು ಒಂದು ಮತಾಂಧತೆಯನ್ನು ಬೆಂಬಲಿಸುವ ನೀತಿಯನ್ನು ಅನುಸರಿಸಿದೆ. ಮತಾಂಧತೆಯ ಮೂಲಕ ಮತ ಬ್ಯಾಂಕು ಗಟ್ಟಿಗೊಳಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿರೋದು ಇವರ ಒಂದು ವರ್ಷದ ಸಾಧನೆ. ಹತ್ಯೆ ಮತ್ತು ಆತ್ಮಹತ್ಯೆಗೆ ಕಾರಣವಾಗಿರೋದು ಈ ಸರ್ಕಾರದ ಸಾಧನೆ. ಸಂವೇದನಾರಹಿತವಾಗಿ ವರ್ತಿಸಿರೋದು ಈ ಸರ್ಕಾರದ ಸಾಧನೆ. ದೂರದೃಷ್ಟಿ ಇಲ್ಲದೆ ವಿವೇಚನಾರಹಿತವಾಗಿ ವರ್ತನೆ ಮಾಡಿರೋದು ಈ ಸರ್ಕಾರದ ಸಾಧನೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.